ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ನಿಮಗೆ ದುಡ್ಡಿನ ಸಮಸ್ಯೆಗಳು ಇದ್ದರೆ ನೀವು ಮಾಡುವಂಥ ಇಂಥ ತಪ್ಪುಗಳಿಂದಲೇ ನಿಮಗೆ ಹಣಕಾಸಿನ ಸಮಸ್ಯೆ ಬರುತ್ತೆ. ಅದು ಏನೆಂಬುದು ಇವತ್ತಿನ ಸಂಚಿಕೆಯಲ್ಲಿ ತಿಳಿಯೋಣ. ಪ್ರಸ್ತುತ ಸಮಾಜದಲ್ಲಿ ಗಂಡು ಹೆಣ್ಣು ವಯಸ್ಸಿನ ಅಂತರ ನೋಡದೆ ಅಷ್ಟು ಇಷ್ಟು ಸಂಪಾದನೆ ಮಾಡ್ತಾ ಇರ್ತಾರೆ. ಅವರು ಸಂಪಾದನೆ ಮಾಡಿದಂಥ ಹಣವನ್ನು ಮನೆಗೆ ತಂದು ಜೀವನ ನಡೆಸಬೇಕು, ಹಾಗೆ ಉಳಿತಾಯ ಮಾಡಬೇಕು ಅನ್ನೋಷ್ಟರಲ್ಲಿ ಏನೋ ಒಂದು ಸಮಸ್ಯೆಗಳು ಬಂದು ಖರ್ಚಾಗ್ತಾ ಹೋಗ್ತಾ ಇರುತ್ತೆ. ದುಡಿದಂಥ ಹಣ ಉಳಿತಾಯ ಆಗದೆ ಎಷ್ಟೋ ಜನ ಬೇಸರ ಆಗಿರ್ತಾರೆ. ಈ ರೀತಿಯ ಪರಿಸ್ಥಿತಿಯಲ್ಲಿ ಇರುವವರೆಲ್ಲರೂ ನೀವು ಮಾಡುವಂಥ ತಪ್ಪುಗಳಿಂದಲೇ ನಿಮಗೆ ಹಣಕಾಸಿನ ಸಮಸ್ಯೆಗಳು ಬರುವಂಥದ್ದು. ಆ ತಪ್ಪುಗಳು ಯಾವುದಂತ ಹೇಳಿದ್ರೆ, ಸೂರ್ಯ ಉದಯ ಮತ್ತು ಸೂರ್ಯ ಅಸ್ತ ಆದ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ನಿದ್ರಿಸಬಾರದು. ಯಾಕೆ ಅಂತ ಹೇಳಿದ್ರೆ, ಸೂರ್ಯ ಪ್ರತ್ಯಕ್ಷ ದೈವ ಅಂತ ಹೇಳ್ತೀವಿ. ಈ ಥರ ನೀವು ಮಾಡೋದರಿಂದ ನಿಮಗೆ ಹಣಕಾಸಿನ ದಾರಿದ್ರ್ಯಗಳು ಉಂಟಾಗುತ್ತೆ. ಬೆಳಗಿನ ಜಾವ ಸೂರ್ಯ ಉದಯಕ್ಕಿಂತ ಮುಂಚೆಯೇ ಎದ್ದು ಸೂರ್ಯ ನಮಸ್ಕಾರ ಮಾಡೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆಯೇ ಸೂರ್ಯ ಅಸ್ತದ ಸಮಯದಲ್ಲೂ ಕೂಡ ನಿದ್ರೆ ಮಾಡಿದರೆ ಸೂರ್ಯ ದೇವರ ಕೋಪಕ್ಕೆ ಒಳಗಾಗುತ್ತೀರಿ. ಹಾಗೆಯೇ ಮನಿ ಪ್ಲ್ಯಾಂಟನ್ನು ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಯಾವುದೇ ಕಾರಣಕ್ಕೂ ಬೆಳೆಸಬಾರದು. ಇದರಿಂದ ಹಣ ಉಳಿಯುವುದಿಲ್ಲ. ಹಾಗೆಯೇ ಲಕ್ಷ್ಮೀ ದೇವರ ಫೋಟೋವನ್ನು ಮನೆಯ ಮುಖ್ಯ ದ್ವಾರದ ಒಳಗಡೆ ಮತ್ತು ಹೊರಗಡೆ ಯಾವುದೇ ಕಾರಣಕ್ಕೂ ಹಾಕಬಾರದು. ಹಾಗೆಯೇ ನಿಂತಿರುವ ಲಕ್ಷ್ಮೀ ಫೋಟೋವನ್ನು ಯಾವುದೇ ಕಾರಣಕ್ಕೂ ಪೂಜೆ ಮಾಡಬಾರದು. ಕುಂತಿರುವಂಥ ಲಕ್ಷ್ಮೀ ಫೋಟೋವನ್ನು ಪೂಜೆ ಮಾಡೋದರಿಂದ ನಿಮ್ಮ ಮನೆಯಲ್ಲಿ ಸದಾಕಾಲ ಲಕ್ಷ್ಮಿ ಮನೆಯಲ್ಲೇ ಕುಳಿತಿರುತ್ತೆ ಎಂಬುದು ಅರ್ಥ. ಹಾಗೆಯೇ ಮಂಗಳವಾರ ಹಣಕಾಸು ತೆಗೆದುಕೊಳ್ಳೋದು ಮತ್ತು ಹಣಕಾಸು ಕೊಡೋದು, ಹಣಕಾಸಿನ ವಹಿವಾಟು ಯಾವುದೇ ಕಾರಣಕ್ಕೂ ಮಾಡಬಾರದು. ಹಾಗೆ ಬಂಗಾರವನ್ನು ಕೂಡ ಖರೀದಿ ಮಾಡಿಕೊಳ್ಳಬಹುದು, ಆದರೆ ಯಾವುದೇ ಕಾರಣಕ್ಕೂ ಬಂಗಾರವನ್ನು ಆ ದಿನದಂದು ಯಾವುದೇ ಕಾರಣಕ್ಕೂ ಕೈಯಾರೆ ಬೇರೆಯವರಿಗೆ ಕೊಡಬಾರದು. ಇಂಥ ತಪ್ಪುಗಳನ್ನು ಮಾಡೋದರಿಂದ ನಿಮಗೆ ಹಣಕಾಸಿನ ಅಭಿವೃದ್ಧಿ ನಿಮ್ಮ ಜೀವನದಲ್ಲಿ ಆಗುವುದಿಲ್ಲ. ನಾವು ಹೇಳಿದ ಪ್ರಕಾರ ಈ ವಿಧಾನದಲ್ಲಿ ವಿಧಾನವನ್ನು ಅನುಸರಿಸಿದ್ದೇ ಆಗಿದ್ದಲ್ಲಿ ಖಂಡಿತವಾಗಿ ನಿಮಗೆ ಹಣಕಾಸಿನ ಪ್ರಾಪ್ತಿ ಉತ್ತಮ ರೀತಿ ಇರುತ್ತೆ. ಧನ್ಯವಾದಗಳು.